ಕಳೆದ ವರ್ಷ ಅಂದ್ರೆ ಇವತ್ತಿಗೆ ಕರೆಕ್ಟಾಗಿ 12 ತಿಂಗಳಾಯಿತು, ನಾವೊಂದು ಲಕ್ಕಿ ಸ್ಕೀಮ್ ಅಂತ ಹೇಳ್ಕೊಂಡು ಒಂದು ಪ್ಲಾನ್ ಮಾಡಿದ್ವಿ. 12 ತಿಂಗಳ ಪ್ಲಾನ್, ಒಂದೊಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕಟ್ತಾ ಬರುವಂತಹ ಒಂದು ಪ್ಲಾನ್. ಈ ಒಂದು ಪ್ಲಾನ್ನ ಕೊನೆಯ ಡ್ರಾ ಇವತ್ತು ನಡೀಲಿಕ್ಕಿದೆ. ಅಂದ್ರೆ 12ನೇ ತಿಂಗಳ ಡ್ರಾ. ತುಂಬಾ ಅಂದ್ರೆ ಕಾತರದಿಂದ ಹೆಚ್ಚಿನವರು ಕಾಯ್ತಾ ಇರುವಂತಹ ಡ್ರಾ. ಯಾಕಂದ್ರೆ ಇದರಲ್ಲಿ ಇವತ್ತು ಒಬ್ಬರಿಗೆ ಒಂದು TVS Jupiter scooty ಸಿಗ್ಲಿಕ್ಕಿದೆ. ಜೊತೆಗೆ 3 ಮಂದಿಗೆ 3 ಸರ್ಪ್ರೈಸ್ ಗಿಫ್ಟ್ ಇದೆ. ಯಾಕಂದ್ರೆ ಒಂದು ನೆಕ್ ಬ್ಯಾಂಡ್ ಇರುತ್ತೆ, ಒಂದು ಇಯರ್ ಬಡ್ಸ್ ಇರುತ್ತೆ, ಇನ್ನೊಂದು ಸ್ಮಾರ್ಟ್ ವಾಚ್ ಇರುತ್ತೆ. ಈ 3 ಐಟಮ್ ಅದರಲ್ಲಿ ಸಿಗ್ಲಿಕ್ಕಿದೆ 3 ಮಂದಿ ಅದೃಷ್ಟಶಾಲಿಗಳಿಗೆ. ಮೈನ್ ಆಗಿ ಸಿಗುವಂತದ್ದು ಅಂತ ಹೇಳಿದ್ರೆ ಒಂದು ಸ್ಕೂಟಿ. ಈ ಒಂದು ಸ್ಕೂಟಿಯ ಡ್ರಾ ಮಾಡುವಂತದಕ್ಕಾಗಿ ನಮ್ಮ ಗ್ರಾಹಕರೆಲ್ಲ ಇಲ್ಲಿ ಸೇರ್ಕೊಂಡಿದ್ದಾರೆ ಇವತ್ತು. ನಾನು ಲೈವ್ ಅಲ್ಲೇ ಇದನ್ನ ಡ್ರಾ ತೆಗಿತೀನಿ. ಜೊತೆಗೆ ಮುಂದಿನ ಒಂದು ಸೀಸನ್ ಕೂಡ ಬರ್ಲಿಕ್ಕಿದೆ. ಅಂದ್ರೆ ಎಲೈಟ್ ಮೆಗಾ ಆಫರ್ ಹೆಸರಲ್ಲಿ ಬೇರೆನೇ ಒಂದು ಸಿಸ್ಟಮ್ ಚೇಂಜ್ ಮಾಡ್ಕೊಂಡು ಬರ್ತಾ ಇದೆ. ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಇದರ ಕೊನೆಯಲ್ಲಿ ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇವಾಗ ನಾವೇನ್ ಮಾಡೋಣ ಅಂದ್ರೆ ಫಸ್ಟ್ ಆಗಿ ಒಂದು ಇದನ್ನ ಡ್ರಾ ತೆಗೆಯುವಂತ ಒಂದು ಪ್ಲಾನ್ ಮಾಡೋಣ. ಅದಕ್ಕಿಂತ ಮೊದಲು ನಾನು ನಾರ್ಮಲ್ ಆಗಿ ಎಲ್ಲಾ ತಿಂಗಳಲ್ಲಿ ತೋರಿಸೋ ರೀತಿ ಇದನ್ನ ಡ್ರಾ ಯಾರ್ದೆಲ್ಲ ಕಾಯಿನ್ಸ್ ಇದೆ ಅಂತ ಹೇಳೋದನ್ನ ತೋರಿಸ್ತಾ ಹೋಗ್ತೀನಿ. ಇದು 5 ತಾರೀಕು ಒಳಗಡೆ ಪೇಮೆಂಟ್ ಆಗುವಂತಹ ಲಿಸ್ಟ್ ಇದು. ಇನ್ನು 5 ತಾರೀಕು ನಂತರ ಪೇಮೆಂಟ್ ಆಗುವಂತಹವರ ಲಿಸ್ಟ್ ಬೇರೆನೇ ಇದೆ. ಅದನ್ನು ನಾನು ಸಪ್ರೇಟ್ ಇಟ್ಟಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ ಸಪ್ರೇಟ್ ಆಗಿ. ಇಷ್ಟು ಲಿಸ್ಟ್ ಇದೆ. ಇದನ್ನು ನಾನು ಇನ್ನು ನಾರ್ಮಲ್ ಆಗಿ ಪ್ರತಿ ತಿಂಗಳು ಹಾಕುವ ರೀತಿ ಒಂದು ಖಾಲಿ ಬೌಲಿಗೆ ಹಾಕ್ತೀನಿ. ಖಾಲಿ ಬೌಲ್ ನನ್ನ ಕೈಯಲ್ಲಿದೆ. ಪ್ರತಿ ಒಂದೊಂದು ಇದರಿಂದ ತೆಗೆದು ನಾನು ಇದಕ್ಕೆ ಹಾಕಿಟ್ಟಿರ್ತೀನಿ. ನಮ್ಮ ಈ ಮೂರ್ನಾಲ್ಕು ಕಾಯಿನ್ಸ್ ಕೆಳಗಡೆ ಬಿತ್ತು, ಕ್ಷಮೆ ಇರಲಿ. ಒಂದು ಕಾಯಿನ್ ಕೆಳಗಡೆ ಇದೆ, ಇಲ್ಲ ಕ್ಲಿಯರ್ ಆಯ್ತು. ಇವಿಷ್ಟು ಬೌಲಲ್ಲಿರುವಂತಹ ಕಾಯಿನ್ಸು. ಈ ಕಾಯಿನ್ಸ್ ಅನ್ನು ನಾವಿನ್ನು ಡ್ರಾ ತೆಗಿಲಿಕ್ಕಿದ್ದೇವೆ. ನಮ್ಮ ಗ್ರಾಹಕರಲ್ಲಿ ಒಬ್ಬೊಬ್ಬರಾಗಿ ಒಂದೊಂದು ಡ್ರಾ ತೆಗಿಲಿಕ್ಕೆ ನಾನು ಎಲ್ಲರೂ ಕೋರ್ತಾ ಇದ್ದೇನೆ. 4 ಜನ ಇದ್ದಾರೆ ಇಲ್ಲಿ ಆಲ್ರೆಡಿ. ಫಸ್ಟ್ ಆಗಿ ತೆಗೆಯುವಂಥದ್ದು ಅಂತ ಹೇಳಿದ್ರೆ ಸ್ಮಾರ್ಟ್ ವಾಚ್. ಯಾರಾದರೂ ಒಬ್ರು ಒಂದು ಕಾಯಿನ್ ಅನ್ನ, ಇದನ್ನು ನೋಡಬೇಡಿ, ನೋಡೋದು ಆ ಕಡೆ ತೆಗೆದ್ರು ಓಕೆ. ಒಂದು ಕಾಯಿನ್ ತಗೊಂಡ್ರು. 560 ನಂಬರ್ ಫಸ್ಟ್ ಡ್ರಾ ಬರೋ ಇದು ಸ್ಮಾರ್ಟ್ ವಾಚಿಗೆ 560. ಓಕೆ, ನೆಕ್ಸ್ಟ್ ಇನ್ನೊಂದು ಯಾರಾದ್ರೂ ಒಂದು ತೆಗೀರಿ, ಯಾರು ಆಗುತ್ತೆ. ಇದನ್ನು ನೋಡಬೇಡಿ, ಫುಲ್ ಮಿಕ್ಸ್ ಮಾಡ್ಕೊಂಡು ತೆಗೀರಿ. Neck band ನೆಕ್ ಬ್ಯಾಂಡ್ 315 ನಂಬರ್, 315 ನಂಬರ್ಗೆ ನೆಕ್ ಬ್ಯಾಂಡ್ ಹೋಗಿದೆ. ಇನ್ನೊಂದು ಕಾಯಿನ್ 315, 315. ಇನ್ನೊಂದು ಕಾಯಿನ್ ಯಾರಾದ್ರೂ ಒಬ್ರು ತೆಗೀರಿ. ಹಾ, ಯಾರು ಆಗುತ್ತೆ ಒಂದು ತೆಗೀರಿ. 22 ನಂಬರಿಗೆ ಒಂದು ಸ್ಮಾರ್ಟ್ ಇಯರ್ ಬಡ್ಸ್ ಬಂದಿರುವಂಥದ್ದು. ಕೊನೆಯ ಒಂದು ಡ್ರಾದಲ್ಲಿ 22 ನಂಬರಿಗೆ ಇಯರ್ ಬಡ್ಸ್, ಬರೀ 22 ನಂಬರಿಗೆ ಬಂದಿರುವಂಥದ್ದು. ಇನ್ನು ನಾನು ಈ ಮೂರು ಕಾಯಿನ್ಗಳನ್ನ ಇದಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ನಾವು ನೆಕ್ಸ್ಟ್ ಲೇಟ್ ಟು ಪೇಮೆಂಟ್ ಯಾರೆಲ್ಲ ಇರ್ತಾರೆ ಅವ್ರದ್ದು ಎಲ್ಲ ನಾನು ಈ ಒಂದು ಲಿಸ್ಟಿಗೆ ಹಾಕ್ತೀನಿ ನಾನು. ಓಕೆ, ಯಾರಾದರೂ ಒಬ್ರು ಒಂದು ಇದನ್ನ ಮೈನ್ ಇವತ್ತಿನ ಸ್ಕೂಟಿ TVS Jupiter ಅವರು ಮಹಿಳೆ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರು ತೆಗಿಲಿ, ಏನ್ ಬರುತ್ತೆ ಅಂತ ನೋಡೋಣ. ಯಾರಿಗೆ ಯಾರು ಅದೃಷ್ಟವಂತರು ಅಂತ ಹೇಳೋದನ್ನ. 47 ನಂಬರಿಗೆ ಇವತ್ತಿನ TVS Jupiter ಹೋಗಿರುವಂತದ್ದು, ಬರೀ 47 ನಂಬರ್ ಬಂದಿರುವಂತದ್ದು. ಓಕೆ, ಇವತ್ತಿನ ನಾನು ಲಿಸ್ಟ್ ಅನ್ನು ನಾನು ಅಪ್ಡೇಟ್ ಮಾಡ್ತೀನಿ. ಜೊತೆಗೆ ಇನ್ನು ನಮ್ಮ ಮುಂದಿನ ಸೀಸನ್ ಅಲ್ಲಿ ಅಂದ್ರೆ ನಾವು ಹೊಸದಾಗಿ ಇನ್ನೊಂದು ಇದನ್ನು ಮಾಡ್ತಿದ್ದೀವಿ, ಎಲೈಟ್ ಮೆಗಾ ಆಫರ್ ಅಂತ ಹೇಳುವಂತ ಒಂದು ಹೊಸ ಯೋಜನೆ ಇದೆ ನಮ್ದು. ಇದರ ಸ್ಪೆಷಲ್ ಏನಂತ ಹೇಳಿದ್ರೆ, ನಾವು ಈ ಹಿಂದೆ ನಾವು ಒಂದು 3,000 ಜನರನ್ನ ಸೇರಿಸ್ಬಿಟ್ಟು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡುವಂತ ಪ್ಲಾನ್ ಮಾಡಿದ್ವಿ. ಆದ್ರೆ ಮಂಗಳೂರಿನ ಸುರತ್ಕಲ್ ಮತ್ತು ಕಾಟಿಪಾಲದಲ್ಲಿ ನಡೆದಿರುವಂತಹ ಒಂದು ಏನು ಸ್ಕ್ಯಾಮ್ ಇದೆ, ಆ ಸ್ಕ್ಯಾಮ್ ಇಂದಾಗಿ ನಮಗೆ ಲೀಗಲಿ ಪ್ರಾಬ್ಲಮ್ ಬರೋದು ಬೇಡ ಅಂತ ಹೇಳುವಂತಹ ಮುನ್ನೆಚ್ಚರಿಕೆ ಕ್ರಮವಾಗಿ ಲೀಗಲ್ ಅಡ್ವೈಸರ್ ಜೊತೆ ನಾವು ಮಾತನಾಡ್ಕೊಂಡು ಡಿಸ್ಕಸ್ ಮಾಡಿಕೊಂಡು ಅದಕ್ಕಿರುವಂತಹ ಸ್ಟೆಪ್ಗಳನ್ನ ಮುಂದಿಟ್ಕೊಂಡು ನಾವು ಪ್ಲಾನ್ ಅನ್ನ ಬದಲಾಯಿಸಿದ್ದೇವೆ. ಯಾಕಂದ್ರೆ 24 ತಿಂಗಳ ಬದಲಾಗಿ ನಾವು ಇವಾಗ ಕೇವಲ 18 ತಿಂಗಳ ಒಂದು ಪ್ಲಾನ್ ಇದು. ಇದೇ ಸೇಮ್ ಇರುತ್ತೆ, 1,000ದಂತೆ ಪ್ರತಿ ತಿಂಗಳು ಪಾವತಿಸ್ಲಿಕ್ಕೆ ಇರುತ್ತೆ. ಆದ್ರೆ ನಾವು ಇದರಲ್ಲಿ ನಮ್ಮ ಗ್ರಾಹಕರು ಅಂದ್ರೆ 1,000ದ ಒಳಗಡೆ, ಅದಕ್ಕಿಂತ ಹೆಚ್ಚಿನ ನಂಬರ್ ಅನ್ನು ನಾವು ಕೊಡೋದೇ ಇಲ್ಲ ಯಾವುದೇ ಕಾರಣಕ್ಕೂ. 1,000ದ ಒಳಗಡೆ ಇರುವಂತಹ ನಂಬರ್ಗಳನ್ನು ಮಾತ್ರ ನಾವು ಇದರಲ್ಲಿ ಕೊಡುವಂಥದ್ದು. ಯಾಕಂದ್ರೆ ನಂಬರ್ ಸ್ಟಾರ್ಟ್ ಆಗುವಂಥದ್ದು 1,000ದಿಂದ 2,000ದವರೆಗೆ, ಆದ್ರೆ ಸದಸ್ಯರ ಸಂಖ್ಯೆ 1,000ದ ಒಳಗಡೆ ಇರುವಂಥದ್ದು. ಇನ್ನು ನಮ್ಮ 1,000 ಸದಸ್ಯರಿಗೆ ಲಾಭ ಅಂತ ಹೇಳಿದ್ರೆ 30 ಜನರಿಗೆ ಬೇರೆ ಬೇರೆ ಪ್ರೈಸ್ಗಳು ಸಿಗ್ಲಿಕ್ಕಿದೆ. 13 ಸ್ಮಾರ್ಟ್ ಫೋನ್ಗಳಿವೆ, 5 ಟೂ ವೀಲರ್ಸ್ ಇದೆ, ಜೊತೆಗೆ ಎಲೆಕ್ಟ್ರಾನಿಕ್ ಐಟಮ್, ಫರ್ನಿಚರ್ ಐಟಮ್ಗಳೆಲ್ಲ ಅದರಲ್ಲಿ ಸಿಗ್ಲಿಕ್ಕಿದೆ. ಅದರ ಜೊತೆಗೆ ನಮ್ದು ಈ ತಿಂಗಳ 20 ತಾರೀಕಿಗೆ ಸ್ಟಾರ್ಟ್ ಆಗುವಂಥದ್ದು ಅದು, ಅಂದ್ರೆ ಇನ್ನು 10 ದಿನ ಇರೋದು. ಮುಂದಿನ ಪ್ರತಿ ತಿಂಗಳಿಂದ 10ನೇ ತಾರೀಕಿಗೆ ಏನು ಈ ಹಿಂದಿನ ಯೋಜನೆ ನಡೀತಾ ಇತ್ತು ಅದೇ ರೀತಿ ಪ್ರತಿ 10ನೇ ತಾರೀಕಿಗೆ ನಡೀತಾ ಇದೆ, ನಡೀಲಿಕ್ಕಿದೆ. ಆದ್ರೆ ಅದರ ಜೊತೆಗೆ 5 ತಾರೀಕು ಒಳಗಡೆ ಪೇಮೆಂಟ್ ಮಾಡುವಂತಹ ಪ್ರತಿ ತಿಂಗಳಲ್ಲಿ 10 ಮಂದಿ ಸದಸ್ಯರಿಗೆ ಸರ್ಪ್ರೈಸ್ ಗಿಫ್ಟ್ ಕೂಡ ನಾವು ಪ್ಲಾನ್ ಮಾಡಿದ್ದೀವಿ. ಯಾರಾದ್ರೂ ನಮ್ಮ ಈ ಹೊಸ ಯೋಜನೆಗೆ ಯಾರಾದ್ರೂ ಸೇರುವಂತಹ ಪ್ಲಾನ್ ಇದ್ರೆ ನಮಗೆ ಈ 12 ತಾರೀಕು ಒಳಗಡೆ ಜಾಯ್ನ್ ಆಗುವಂತಹ ಹೆಚ್ಚುವರಿ 3 ಮಂದಿಗೆ ನಾವು ಎಕ್ಸ್ಟ್ರಾ ಪ್ರೈಸ್ ಅನ್ನು ಕೂಡ ಇಟ್ಕೊಂಡಿದ್ದೀವಿ. ನೀವೇನಾದ್ರೂ ಸೇರ್ಲಿಕ್ಕೆ ಪ್ಲಾನ್ ಇದ್ರೆ ನೇರವಾಗಿ ನಮ್ಮನ್ನ ಸಂಪರ್ಕ ಮಾಡ್ಬೋದು. ಜೊತೆಗೆ ಇವತ್ತು ಏನೋ ನಮ್ಮ ಈ ಒಂದು ಯೋಜನೆಯಲ್ಲಿ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಸೇರ್ಕೊಂಡಿದ್ದೀರಿ, ಎಲ್ರಿಗೂ ನಾನು ಕೃತಜ್ಞನಾಗಿ ಇನ್ನೊಂದು ಮಾತನ್ನ ಹೇಳ್ತೀನಿ. ನಮ್ಗೆ ಈ ಒಂದು ಬಹುಮಾನಗಳನ್ನ ಹಂಚಲಿಕ್ಕೆ 60 ದಿನಗಳ ಕಾಲಾವಕಾಶವನ್ನು ಮೊದಲೇ ನಾವು ಇಟ್ಕೊಂಡಿದ್ದೀವಿ. ಮಿಡ್ಲಲ್ಲಿ ಕೆಲವರು ಬಂದು ಆಲ್ರೆಡಿ ಮೊಬೈಲ್ಗಳನ್ನ ತಗೊಂಡು ಹೋಗಿದ್ದಾರೆ, ಸ್ಕೀಮ್ ಅನ್ನ ಸ್ಟಾಪ್ ಮಾಡ್ಕೊಂಡು ಹೋಗಿದ್ದಾರೆ. ಆದ್ರೆ ಇನ್ನು ನಾವು ಹೇಳುವಂಥದ್ದು, ಯಾರಾದ್ರೂ ಮೊಬೈಲ್ ತಗೊಳ್ಲಿಕ್ಕೆ ಇರುವಂತವ್ರು ಕಾಲ್ ಮಾಡಿಬಿಟ್ಟು ಬನ್ನಿ, ನಮ್ಮಲ್ಲಿ ಮೊಬೈಲ್ ನಿಮ್ಗೆ ಯಾವ್ದು ಬೇಕೋ ಅದನ್ನ ತಗೊಳ್ಲಿಕ್ಕೆ ಆಪ್ಷನ್ ಇದೆ. ಯಾವ ಮೊಬೈಲ್ ಬೇಕಂತ ಹೇಳಿದ್ರು ನೀವು ಮೊದಲೇ ಹೇಳ್ಬಿಡಿ. ಕೆಲವೊಂದು ಆನ್ಲೈನ್ ಅಲ್ಲಿ ಸಿಗುವಂತಹ ಮೊಬೈಲ್ಗಳಾದ್ರೆ ನಮ್ಗೆ ಡಿಲೇ ಆಗತ್ತೆ. ಕೆಲವೊಂದು ಕಸ್ಟಮರ್ ಹೇಗಿರತ್ತೆ ಅಂತ ಹೇಳಿದ್ರೆ ಪೋಕೋನೇ ಬೇಕಾಗಿರತ್ತೆ, ಇಲ್ಲಾಂದ್ರೆ ಐಕ್ಯೂನೇ ಬೇಕಾಗಿರತ್ತೆ, ಇಲ್ಲಾಂದ್ರೆ ಸ್ಯಾಮ್ಸಂಗ್ ಅಲ್ಲಿ ರೇರ್ ಪೀಸ್ ಆಗಿರುವಂತಹ ಸ್ಯಾಮ್ಸಂಗಿನವ್ರದ್ದೇ ಎಂ ಸೀರೀಸ್ ಬೇಕಾಗಿರತ್ತೆ, ಎಫ್ ಸೀರೀಸ್ ಬೇಕಾಗಿರತ್ತೆ. ಕೆಲವೊಂದ್ಸಲ ನಮ್ಗೆ ಸಿಗತ್ತೆ ಸ್ಟೋರ್ ಅಲ್ಲಿ, ಕೆಲವೊಂದ್ಸಲ ನಮ್ಗೆ ಆನ್ಲೈನ್ ಇಂದಾನೆ ತರಿಸ್ಬೇಕಾಗತ್ತೆ. ಅದು ಅಂದ್ರೆ ಡಿಲೇ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ರಿಯಲ್ಮಿಯಲ್ಲಿ ಕೆಲವೊಂದ್ಸಲ ಮಾಡೆಲ್ಗಳು ನಮ್ಮಲ್ಲಿ ಇರುತ್ತೆ, ಆಲ್ಮೋಸ್ಟ್ ಕೆಲವೊಂದ್ಸಲ ಸಿಗೋದಿಲ್ಲ ರಿಯಲ್ಮಿದು. ಅದ್ರ ಜೊತೆಗೆ ಮೋಟೋ, ಈ ರೀತಿಯ ಲೆನೋವೋ, ಈ ರೀತಿಯ ಬೇರೆ ಬೇರೆ ಬ್ರ್ಯಾಂಡ್ಗಳನ್ನ ನಮ್ಗೆ ಸಡನ್ ಆಗಿ ಕೇಳಿದ ಕೂಡಲೇ ಕೊಡ್ಲಿಕ್ಕೆ ಆಗೋದಿಲ್ಲ, ಕ್ಷಮೆ ಇರಲಿ. ಆದ್ರೆ ಕೊಡ್ತೀವಿ ನಾವು, ಒಬ್ಬೊಬ್ಬರಿಗೆ ಒಂದೆರಡು ಮೂರು ದಿನದಲ್ಲೂ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದ್ಸಲ 10-15 ದಿನವರೆಗೂ ಟೈಮ್ ಹೋಗುವಂತ ಚಾನ್ಸಸ್ ಇರುತ್ತೆ. ಇನ್ನು ಈ ಸಲ ನಾವೇನು ಮೊಬೈಲ್ ತಗೊಳ್ಳೋದಿಲ್ಲ, ಹಾಗೆ ಏನಾದ್ರೂ ಕಂಟಿನ್ಯೂ ಮಾಡುವಂತ ಪ್ಲಾನ್ ಇದ್ರೆ ನೆಕ್ಸ್ಟಿಗೆ ಅದನ್ನ ಮುಂದುವರಿಸಲಿಕ್ಕೂ ಕೂಡ ಅವಕಾಶ ಕೊಟ್ಟಿದ್ದೀವಿ. ಏನು 12,000 ನೀವು ಕಟ್ಟಿರ್ತೀರಿ, 12,000ನ ನಾವು ಆಲ್ರೆಡಿ ಇದಕ್ಕೆ ಶಿಫ್ಟ್ ಮಾಡ್ತೀವಿ. ಅದೇ ಎಲ್ಲಾದ್ರೂ 1,000 2,000 ನಮ್ಮ ಈ ಹಿಂದಿನ ಯೋಜನೆಯಲ್ಲಿ ಕಟ್ಟಿ ಅರ್ಧದಲ್ಲಿ ಬಿಟ್ಟವರು ಇರ್ತಾರೆ, ಅವರು ಕಟ್ಟಿರೋ ದುಡ್ಡು ಎಲ್ಲಿಗೂ ಹೋಗಲ್ಲ ನಮ್ಮ, ಯಾಕಂದ್ರೆ ಇನ್ನೊಬ್ಬ ಋಣದ ದುಡ್ಡು ನಮ್ಗಂತೂ ಅಗತ್ಯ ಇಲ್ಲ. ಆದ ಕಾರಣ ಕಟ್ಟಿರೋ ದುಡ್ಡನ್ನು ನಾವು ಇದಕ್ಕೆ ಶಿಫ್ಟ್ ಮಾಡ್ತೀವಿ. ಯಾವ ರೀತಿ ಶಿಫ್ಟ್ ಅಂತ ಹೇಳಿದ್ರೆ ಇದರ ಕೊನೆಯಲ್ಲಿ ನಾವು ಅದನ್ನ ಆಡ್ ಮಾಡ್ತೀವಿ. ನೀವು ಇವಾಗ 1,000 2,000 ಕಟ್ಟಿ ಅರ್ಧದಲ್ಲಿ ಬಿಟ್ಟಿರ್ತೀರಿ, ಅಂತವರಿಗೂ ಕೂಡ ಕಟ್ಟಿರೋ ದುಡ್ಡು ಹೋಯ್ತು, ಎಲ್ಲಾ ಯೋಜನೆ ಸ್ಕೀಮ್ಗಳಲ್ಲಿ ಇರೋ ನಾವು ಆ ರೀತಿ ಮಾಡೋದಿಲ್ಲ. ನಾವು ಏನಿದ್ರು ನಿಮ್ಮ ದುಡ್ಡು ಕಷ್ಟಪಟ್ಟು ಕಟ್ಟಿರುವಂತಹ ದುಡ್ಡು, ಆ ದುಡ್ಡನ್ನು 100% ನಾವು ಜನರಿಗೆ ಕೊಟ್ಟೆ ಕೊಡ್ತೀವಿ. ಬಟ್ ನಾವು ಏನ್ ಮಾಡಿದೀವಿ ಅಂದ್ರೆ ಹೊಸ ಯೋಜನೆಗೆ ಜಾಯಿನ್ ಆಗುವಂತವರಿಗೆ ಕೊನೆಯಲ್ಲಿ ಈ ಒಂದು ಯೋಜನೆ ಕೊನೆಗೆ ನಾವು ಅದನ್ನ ಆಡ್ ಮಾಡಿ ಕೊಡುವಂತಹ ವಿಚಾರವನ್ನು ಕೂಡ ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಮೊಬೈಲ್ ತಗೊಳ್ಳುವಂತ ಪ್ಲಾನ್ ಇದ್ರೆ ನೇರವಾಗಿ ಕಾಂಟ್ಯಾಕ್ಟ್ ಆಗಿ ತಗೊಳ್ಬೋದು. 2 ತಿಂಗಳವರೆಗೆ ಟೈಮ್ ಇದೆ, 2 ತಿಂಗಳಂತಲ್ಲ ಹೆಚ್ಚು ಟೈಮ್ ಇದೆ, ಏನು ಪ್ರಾಬ್ಲಮ್ ಏನಿಲ್ಲ. ಬಟ್ ನಾವು ಅದರಲ್ಲಿ ಮೆನ್ಷನ್ ಮಾಡಿರುವಂತದ್ದು ಸಡನ್ ಆಗಿ ಇವತ್ತು ಸ್ಕೀಮ್ ಮುಗ್ದ ಕೂಡಲೇ ಬಂದು ನಾಳೆ ಸಡನ್ ಆಗಿ ಎಲ್ಲರೂ ಒಟ್ಟೊಟ್ಟಿಗೆ ಬಂದ್ರೆ ನಮಗೂ ಇಲ್ಲಿ ಕೆಲವರಿಗೆ ಏನಾಗುತ್ತೆ ಅಂದ್ರೆ 12,000 ಆಲ್ರೆಡಿ ಕಟ್ಟಿರ್ತಾರೆ, ಆದ್ರೆ ಕೆಲವರಿಗೆ 20,000 25,000 30,000 ಮೊಬೈಲ್ ಕೂಡ ಬೇಕಾಗುತ್ತೆ. ಅಂತ ಸಂದರ್ಭಗಳಲ್ಲಿ ನಾವು ಇಲ್ಲಿ ಅವ್ರಿಗೆ ಕೇಳಿರುವಂತಹ ಮಾಡೆಲ್ ನಮಗೆ ಸಡನ್ ಆಗಿ ತರಿಸ್ಲಿಕ್ಕೂ ಆಗೋದಿಲ್ಲ. ಕೆಲವೊಂದ್ಸಲ ತಂದು ನಮ್ಮಲ್ಲಿ ಸ್ಟಾಕ್ ಇರುತ್ತೆ. ಆದ್ರೆ ಏನಿದ್ರು ನೀವು ಆ ಮೊಬೈಲ್ ಅನ್ನು ನಿಮ್ಗೆ ಬೇಕಂತ ಹೇಳಿದ್ರೆ ನಾವು ಅದನ್ನ ಯೂಟ್ಯೂಬ್ ಅಲ್ಲಿ ಇದು ಏನು EMI ಮಾಡಿಕೊಡ್ಬೇಕಾಗತ್ತೆ. ಕೆಲವರಿಗೆ EMI ಮಾಡ್ಬೇಕಂದ್ರೆ ಒಂದೊಂದು EMIಗೂ ಅರ್ಧದಿಂದ ಮುಕ್ಕಾಲು ಗಂಟೆ ಟೈಮ್ ಹೋಗುವಂತದ್ದು. ಅಂತ ಸಂದರ್ಭಗಳಲ್ಲಿ ಇಲ್ಲಿ ಫುಲ್ ಒಂದ್ಸಲ ಕಂಜೆಸ್ಟ್ ಆಗುವ ಆ ಒಂದು ಇದಕ್ಕಾಗಿ ನಾನು ಹೇಳುವಂಥದ್ದು, ಯಾರೇ ಯಾವುದೇ ಮೊಬೈಲ್ ಬೇಕಿದ್ರು, ಯಾಕಂದ್ರೆ ನೀವು ಕಟ್ಟಿರುವಂತಹ ದುಡ್ಡಿಗೆ ನಿಮ್ಗೆ ನಿಮ್ಮ ಇಷ್ಟದ ಮಾಡೆಲ್ಗಳನ್ನ, ನಿಮ್ಮ ಇಷ್ಟದ ಮೊಬೈಲ್ಗಳನ್ನ ನಿಮಗೆ ಪರ್ಚೇಸ್ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾವಾಗ ಬೇಕಾದ್ರೂ ಕಾಲ್ ಮಾಡಬಹುದು. ಜೊತೆಗೆ 10ರಿಂದ 20 ತಾರೀಕಿನ ಮಿಡ್ಲಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಬೆಟರ್ ಅಂತ ಯಾಕೆ ಒಂದು ರಿಕ್ವೆಸ್ಟ್. ಯಾಕಂದ್ರೆ ನಮ್ದು 20 ತಾರೀಕಿಗೆ ಹೊಸ ಯೋಜನೆ ಸ್ಟಾರ್ಟ್ ಆಗೋ ಕಾರಣ ಸ್ವಲ್ಪ ಅದುವರೆಗೆ ಸ್ವಲ್ಪ ಬಿಸಿ ಇರುತ್ತೆ ಅಂತ ಹೇಳುವಂತ. ಯಾಕಂದ್ರೆ ನಮ್ಮ ಈ ಹಿಂದಿನ ಯೋಜನೆಯಲ್ಲಿ ಆಲ್ರೆಡಿ 1000ಕ್ಕಿಂತ ಹೆಚ್ಚಿನ ಜನರನ್ನು ನಾವು ಆಲ್ರೆಡಿ ಸೇರಿಸಿದ್ವಿ. ಆದ್ರೆ ಲೀಗಲಿ ಪ್ರಾಬ್ಲಮ್ ಹಿಡ್ಕೊಂಡು ಮತ್ತೆ ಅದನ್ನ ಫುಲ್ ರೀಶಫಲ್ ಮಾಡ್ಲಿಕ್ಕೆ ಆಗಿಲ್ಲ. ಆದ ಕಾರಣ ಯಾರಾದ್ರೂ ಹೊಸದಾಗಿ ಸೇರೋರಿಗೆ ಅವಕಾಶ ಇದೆ. ಹಾಗಂತ ಹೇಳ್ಕೊಂಡು ರೀಶಫಲ್ ಆಗದ ಕಾರಣ ಸ್ವಲ್ಪ ಟೈಮ್ ತಗೊಳ್ಳುವಂತ ಚಾನ್ಸಸ್ ಇದೆ. ಆದ ಕಾರಣ ಒಂದು 10 ದಿನ ಗ್ಯಾಪ್ ಕೊಟ್ರೆ, ಅಂದ್ರೆ ಅರ್ಜೆಂಟ್ ಇದ್ದವರು ಬಂದು ತಗೋಬಹುದು. ಆದ್ರೆ 10 ದಿನದವರೆಗೆ ಗ್ಯಾಪ್ ಇದ್ರೆ ನಮಗೂ ಒಂಥರ ಸುಲಭ ಆಗತ್ತೆ ಅಂತ ಹೇಳುವಂತ ಮಾತನ್ನ ನೆನಪು ಮಾಡ್ಕೊಳ್ತಾ, ಏನಾದ್ರು ನಿಮ್ಗೆ ಮೊಬೈಲ್ ಈ ಹೊಸ ಯೋಜನೆಗೆ ಏನಾದ್ರು ಜಾಯ್ನ್ ಆಗುವಂತ ಪ್ಲಾನ್ ಇದ್ರೆ ನೇರವಾಗಿ 9743493943 ನಂಬರ್ನ ಸಂಪರ್ಕ ಮಾಡ್ಬೋದು, ಅಥವಾ ನನ್ನ ನಂಬರ್ಗೆ ಪರ್ಸನಲ್ ಆಗಿ ಕಾಲ್ ಮಾಡ್ಬೋದು, ಮೆಸೇಜ್ ಹಾಕ್ಬೋದು. ಎಲ್ಲ ಡೀಟೇಲ್ ಅನ್ನು ನಾನು ನಿಮಗೆ ಕ್ಲಿಯರ್ ಆಗಿ ಹೇಳ್ತೀನಿ ಅಂತ ಹೇಳ್ತಾ, ಏನೋ ಇವತ್ತಿನ ಲಕ್ಕಿ ವಿನ್ನರ್ ಯಾರಿದ್ದಾರೆ ಅವರಿಗೆ ಅಭಿನಂದನೆಯನ್ನು ತಿಳಿಸ್ತೇನೆ. ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಎಲ್ರಿಗೂ ಧನ್ಯವಾದವನ್ನು ತಿಳಿಸ್ತಾ ಈ ಒಂದು ಲೈವ್ ಅನ್ನು ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೀನಿ. ಧನ್ಯವಾದಗಳು.